ಈ ಮೂರು ರಾಶಿಯವರ ಜೀವನದ ದಿಕ್ಕೇ ಬದಲಾಗುವ ಸಮಯ ಸನ್ನಿಹಿತವಾಗ್ತಾ ಇದೆ. ಇನ್ನು ಕೆಲವೇ ದಿನಗಳ ಕಾಲ ಕಾಯಬೇಕು ಅಷ್ಟೇ. ಆಮೇಲೆ ನೀವು ನಡೆಯುವ ದೆಸೆಯೇ ಬದಲಾಗ್ಬಿಡುತ್ತೆ. ಆ ಲಿಸ್ಟಲ್ಲಿ ನೀವು ಇದ್ದೀರಾ ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಡೆಯುವಂತಹ ಬುಧನ ವಕ್ರಿಯ ಚಲನೆ ಅನ್ನೋದು ಸಕಾರಾತ್ಮಕ ಹಾಗೂ ನಕಾರಾತ್ಮಕ, ಅಂದರೆ ಧನಾತ್ಮಕ ಮತ್ತು ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಎರಡೂ ಪರಿಣಾಮಗಳನ್ನು ಕೂಡ ತನ್ನ ಜೊತೆಗೆ ತರುತ್ತೆ. ಸದ್ಯದ ಪರಿಸ್ಥಿತಿಯನ್ನು ಗಮನಿಸೋದಾದರೆ ಮಿಥುನ ರಾಶಿಯಲ್ಲಿ ಬುಧ ವಿರಾಜಮಾನರಾಗಿದ್ದಾನೆ. ಆಗಸ್ಟ್ ತಿಂಗಳಲ್ಲಿ ಬುಧ ನೇರ ಚಲನೆಯಿಂದ ವಕ್ರಿಯ ಚಲನೆಗೆ ತನ್ನನ್ನು ತಾನು ಪರಿವರ್ತಿಸಿಕೊಳ್ಳಿದ್ದಾನೆ. ಆಗಸ್ಟ್ ತಿಂಗಳ 28ನೇ ತಾರೀಕಿನವರೆಗೂ ಕೂಡ ಬುಧ ವಕ್ರಿಯ ಚಲನೆಯಲ್ಲಿ ನಡೆಯಲಿದ್ದಾನೆ, ಅಂದರೆ ಹಿಮ್ಮುಖವಾಗಿ. ಆಗಸ್ಟ್ ತಿಂಗಳಲ್ಲಿ ಈ ರೀತಿಯಾಗಿ ವಕ್ರಿಯ ಚಲನೆಯನ್ನು ಮಾಡುವಂತಹ ಬುಧನ ಚಲನೆಯಿಂದಾಗಿ ಸಾಕಷ್ಟು ರಾಶಿಯವರಿಗೆ ಶುಭ ಫಲಿತಾಂಶ ಸಿಗುತ್ತೆ. ಹಾಗಿದ್ರೆ ಗ್ರಹಗಳ ರಾಜಕುಮಾರ ಆಗಿರುವಂತಹ ಬುಧನ ವಕ್ರಿಯ ಚಲನೆಯಿಂದ ಅದೃಷ್ಟವನ್ನು ಸಂಪಾದನೆ ಮಾಡಲಿರುವ ಆ ಮೂರು ಅದೃಷ್ಟವಂತ ರಾಶಿಯವರು ಯಾರು, ಯಾವ ರೀತಿಯಾಗಿ ಅದೃಷ್ಟ ಅವರಿಗೆ ತರಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಧನುರಾಶಿ. ಧನುರಾಶಿಯವರಿಗೆ ಬುಧನ ಈ ಚಲನೆ ಅನ್ನೋದು, ವಕ್ರಿಯ ಚಲನೆ ಅನ್ನೋದು ಸಾಕಷ್ಟು ಬಂಪರ್ ಲಾಭವನ್ನು ತಂದುಕೊಡಲಿದೆ ಅನ್ನೋದಾಗಿ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಾ ಇದೆ. ಈ ಸಂದರ್ಭದಲ್ಲಿ ಧನುರಾಶಿಯವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಯಶಸ್ಸನ್ನು ಹೊರತುಪಡಿಸಿ ಬೇರೆ ಯಾವುದು ಕೂಡ ಸಿಗೋದಿಲ್ಲ. ಬರೀ ನಿಮಗೆ ಕಾಲಿಟ್ಟಲ್ಲಿ ಕೈ ಇಟ್ಟಲ್ಲಿ ಎಲ್ಲ ಯಶಸ್ಸೇ ಸಿಗುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಆರ್ಥಿಕವಾಗಿ ಸದೃಢರಾಗುವುದಕ್ಕೆ ಧನುರಾಶಿಯವರಿಗೆ ಸಾಕಷ್ಟು ಆರ್ಥಿಕ ಆದಾಯದ ಮೂಲಗಳು ಕೂಡ ತೆರೆದುಕೊಳ್ತವೆ. ಅಂದರೆ ನಿಮಗೆ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಬೇರೆ ಬೇರೆ ಮೂಲಗಳಿಂದ ನಿಮಗೆ ಹಣ ಹರಿದು ಬರುತ್ತೆ, ಆದಾಯ ಹರಿದು ಬರುತ್ತೆ. ಧನುರಾಶಿಯವರು ಹಣ ಹರಿದು ಬರುವಂತಹ ಮೂಲವನ್ನು ಕನಸು ಮನಸ್ಸಿನಲ್ಲಿಯೂ ಕೂಡ ಯೋಚಿಸಲು ಸಾಧ್ಯವಿಲ್ಲ. ಈ ಕಡೆಯಿಂದ ನಂಗೆ ಇಲ್ಲಿಂದ ಹಣ ಬರುತ್ತೆ ಇವತ್ತು ಅಥವಾ ನಾಳೆ ಅನ್ನೋದಂದ್ರೆ ನೀವು ಯಾವತ್ತೂ ಆಲೋಚನೆ ಮಾಡಲಿಕ್ಕಿಲ್ಲ. ಅಂಥ ಕಡೆಯಿಂದಲೂ ಹಣ ಹರಿದು ಬರುತ್ತೆ. ಇನ್ನು ದಾಂಪತ್ಯ ಜೀವನ ಹಾಗೂ ಲವ್ ಲೈಫ್ ಬಗ್ಗೆ ಮಾತನಾಡೋದಾದರೆ, ಅಂದರೆ ಪ್ರೀತಿಯ ಬಗ್ಗೆ ಮಾತನಾಡೋದಾದರೆ, ಸಂಪೂರ್ಣವಾಗಿ ಪ್ರೀತಿ ತುಂಬಿರುತ್ತೆ ನಿಮ್ಮ ಜೀವನದಲ್ಲಿ. ಹೊಸದಾಗಿ ಮದುವೆ ಆಗಿದ್ದರೆ ನಿಮ್ಮ ದಾಂಪತ್ಯ ಜೀವನದ ಬಗ್ಗೆ ನೀವು ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾದ ಅಗತ್ಯವೇ ಇಲ್ಲ.
ಉದ್ಯೋಗ ಕ್ಷೇತ್ರದಲ್ಲಿ ಇರುವಂಥ ಧನುರಾಶಿಯವರು ಕೂಡ ಯಾವುದೇ ರೀತಿಯ ತಲೆ ಕೆಡಿಸಿಕೊಳ್ಳಬೇಕಾದಂಥ ಅಗತ್ಯ ಇಲ್ಲ. ಯಾಕಂದರೆ ಉದ್ಯೋಗದಲ್ಲೂ ನೀವು ಒಳ್ಳೆಯ ಪ್ರತಿಫಲವನ್ನು ಪಡಿತೀರಿ. ನಿಮ್ಮ ಉದ್ಯೋಗ ದೀರ್ಘಕಾಲದವರೆಗೆ ಇರಲಿ ಹಾಗೂ ಪ್ರಮೋಷನ್ ಮತ್ತು ಸಂಬಳದ ಹೆಚ್ಚಳ ಆಗೋದು ಕೂಡ ವೇಗವಾಗಿ ನಡೆಯುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ಬುಧನ ವಕ್ರಿಯ ಚಲನೆ ಸಿಂಹರಾಶಿಯವರಿಗೆ ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಲಾಭದಾಯಕ ಫಲಿತಾಂಶವನ್ನು ನೀಡುವಂತಹ ಗೋಲ್ಡನ್ ಟೈಮ್ ಆಗಿದೆ ಅಂತ ಹೇಳ್ಬೋದು. ಯಾವುದೇ ಕೆಲಸ ಮಾಡಿದರೂ ಕೂಡ ಸಿಂಹರಾಶಿಯವರಿಗೆ ಲಾಭ ಕಟ್ಟಿಟ್ಟ ಬುತ್ತಿ. ನೀವೆಲ್ಲೇ ಕೆಲಸ ಮಾಡಿದರೂ, ಯಾವುದಕ್ಕೆ ಕೈ ಹಾಕಿದರೂ ಅಲ್ಲಿ ಲಾಭ ಇರುತ್ತೆ. ವಿಶೇಷವಾಗಿ ವ್ಯಾಪಾರ ವ್ಯವಹಾರ ಮಾಡುವಂತಹ ಏನು ಸಿಂಹರಾಶಿಯವರು ಒಳ್ಳೆ ಲಾಭವನ್ನು, ಕೈತುಂಬ ಹಣವನ್ನು, ಕೈತುಂಬ ಲಾಭವನ್ನು ಕಾಣ್ತಾರೆ. ಒಳ್ಳೆ ಅವಕಾಶ ನಿಮಗಿದೆ, ಅವಕಾಶವನ್ನು ಬಳಸ್ಕೊಳ್ಬೇಕು. ಎಲ್ಲಕ್ಕಿಂತ ಪ್ರಮುಖವಾಗಿ ವ್ಯಾಪಾರ ಕ್ಷೇತ್ರದಲ್ಲಿರುವಂತಹ ಸಿಂಹರಾಶಿಯವರಿಗೆ ಸಾಕಷ್ಟು ಸಮಯಗಳಿಂದ ಬರಬೇಕಾಗಿರುವಂತಹ ಬಾಕಿ ಹಣ ಎಲ್ಲಾದರೂ ಸಿಕ್ಕಾಕೊಂಡಿದ್ದರೆ ಈ ಸಂದರ್ಭದಲ್ಲಿ ಆ ಹಣವೂ ಕೂಡ ನಿಮ್ಮ ಕೈಗೆ ಸೇರುತ್ತೆ. ಉದ್ಯೋಗಕ್ಕಾಗಿ ಕಾಯ್ತಾ ಇರುವಂತಹ ಸಿಂಹರಾಶಿಯ ಜನರು ಏನಿದ್ದಾರೆ, ಹೊಸ ಜಾಬ್ ಆಫರ್ ಈ ಸಂದರ್ಭದಲ್ಲಿ ನಿಮಗೆ ಬಂದು ಕೈ ಸೇರುತ್ತೆ. ನಿಮಗೆ ಕರೆದು ಕೆಲಸ ಕೊಡ್ತಾರೆ, ಅಂತಹ ಒಂದು ಅವಕಾಶ ನಿಮಗೆ ಸಿಗತ್ತೆ. ಈ ಸಂದರ್ಭದಲ್ಲಿ ಮನೆಯಲ್ಲಿ ಖುಷಿಯ ಒಂದು ವಾತಾವರಣ ಇರುತ್ತೆ, ಸಂತೋಷದ ವಾತಾವರಣ ಇರುತ್ತೆ. ಮನೆಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರವಾಗಿ ಶಾಂತಿ ಮತ್ತು ಸಮೃದ್ಧಿ ನಿಮ್ಮ ಮನೆಯಲ್ಲಿ ತುಂಬಿರುತ್ತೆ. ಸಾಕಷ್ಟು ಸಮಯಗಳಿಂದ ಪಾತಾಳವನ್ನು ತಲುಪಿದಂತಹ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಸಾಕಷ್ಟು ಹಣಕಾಸಿನ ಸಮಸ್ಯೆಯನ್ನು ಎದುರಿಸ್ತಾ ಇರುವಂತಹ ಈ ಸಿಂಹರಾಶಿಯವರು ಈಗ ಸದೃಢವಾಗಿ ಪುನಶ್ಚೇತನಗೊಳ್ಳುವಂತೆ ಆಗ್ತೀರಿ. ಹಾಗೆ ನಿಮ್ಮ ಆದಾಯ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಾಗತ್ತೆ. ಸಿಂಹರಾಶಿಯವರಿಗೆ ಒಂದು ಒಳ್ಳೆ ಟೈಮ್ ಶುರುವಾಗ್ತಾ ಇದೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಬುಧನ ವಕ್ರಿಯ ಚಲನೆ ಅನ್ನೋದು ಸಾಕಷ್ಟು ಕೆಲಸಗಳಲ್ಲಿ ಅವರಿಗೆ ಕಷ್ಟಗಳನ್ನು ಸರಿಸಿ ಆ ಕೆಲಸವನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ಣಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಯಾವುದೇ ಕೆಲಸ ಆಗಿರ್ಬೋದು, ಬಹಳ ಕಷ್ಟದಲ್ಲಿ ಮಾಡಬೇಕಾಗಿರುತ್ತೆ ಅಂತ ಅಂದ್ಕೊಂಡಿದ್ದರೆ ನೋಡಿ, ಇಲ್ಲಿ ಬುಧನ ವಕ್ರಿಯ ಚಲನೆ ಬಂದಂಥ ಸಂದರ್ಭದಲ್ಲಿ ನಿಮಗೇನಾಗುತ್ತೆ ಅಂದರೆ ಅದು ಅಷ್ಟು ಸಲೀಸಾಗಿ ಕೆಲಸ ಆಗುವಂಥದ್ದು, ನಿಮಗೆ ಕಷ್ಟನೇ ಅನಿಸೋದಿಲ್ಲ. ಕರ್ಕಾಟಕ ರಾಶಿಯವರು ಈ ಸಂದರ್ಭದಲ್ಲಿ ಜೀವನದಲ್ಲಿ ಅಂದುಕೊಂಡಿರುವಂತಹ ಪ್ರತಿಯೊಂದು ಪ್ರಮುಖ ಕೆಲಸ ಹಾಗೂ ಗುರಿಯನ್ನು ಸಾಧಿಸುವುದಕ್ಕೆ ಸಾಧ್ಯವಾಗತ್ತೆ. ನೀವೇನು ಅಂದ್ಕೊಂಡಿದ್ದೀರಿ ಅದನ್ನು ಮಾಡೋದಕ್ಕೆ ನಿಮಗೆ ಬುಧನ ವಕ್ರಿಯ ಚಲನೆ ಅನ್ನೋದು ಸಹಾಯವಾಗತ್ತೆ. ಜೀವನದಲ್ಲಿರುವಂತಹ ಪ್ರತಿಯೊಂದು ಸಮಸ್ಯೆ ಹಾಗೂ ಬೇಸರಗಳನ್ನು ಕರ್ಕಾಟಕ ರಾಶಿಯವರು ಈ ಸಂದರ್ಭದಲ್ಲಿ ದೂರ ಮಾಡಿಕೊಳ್ಳುವಂತಹ ಪ್ರತಿಯೊಂದು ಪ್ರಯತ್ನಗಳನ್ನು ಯಶಸ್ವಿಯಾಗಿ ಪೂರೈಸ್ತಾರೆ. ಯಾವುದೇ ರೀತಿಯ ಚಿಂತೆಗಳಿದ್ದರೂ ಕೂಡ ಈ ಸಂದರ್ಭದಲ್ಲಿ ದೇವರ ಆಶೀರ್ವಾದದಿಂದಾಗಿ ಪರಿಹಾರವಾಗುತ್ತೆ. ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ವಿಶೇಷವಾಗಿ ಸರ್ಕಾರಿ ಕೆಲಸಕ್ಕೆ ಅರ್ಜಿ ಸಲ್ಲಿಸಿರುವವರಿಗೆ ಈ ವಿಚಾರದಲ್ಲಿ ಗುಡ್ ನ್ಯೂಸ್ ಸಿಗತ್ತೆ. ಖಂಡಿತ ಸರ್ಕಾರಿ ಕೆಲಸ ಸಿಗತ್ತೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಿದ್ಧತೆ ನಡೆಸ್ತಾ ಇರುವಂಥ ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ಗುಡ್ ನ್ಯೂಸ್ ಇದೆ. ಯಾವುದಾದ್ರೂ ಒಂದು ವಿಚಾರದಲ್ಲಿ ಸೋಲು ಸಿಕ್ಕಿದೆ ಅನ್ನೋದಾಗಿ ಅದರಲ್ಲಿ ಹಿಂದೆ ಸರಿದಂತಹ ಕೆಲಸವನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಒಂದು ವೇಳೆ ಸೋಲಾಯಿತು ಅಂದರೆ ಮತ್ತೆ ಅದನ್ನು ಪ್ರಯತ್ನ ಮಾಡೋದಕ್ಕೆ ಹೋಗಲೇಬೇಡಿ. ಹಾಗೆ ಖಂಡಿತವಾಗಿಯೂ ನೀವು ಜಯವನ್ನು ಸಾಧಿಸ್ತೀರಿ, ಸೋಲಾಗೋದಿಲ್ಲ, ನಿಮಗೆ ಜಯ ಸಿಗುತ್ತೆ. ಒಂದು ವೇಳೆ ಸೋಲಾಯಿತು ಅಂತಂದರೆ ನೀವು ಅದನ್ನು ಸೈಡಿಗೆ ಬಿಟ್ಟು ಮುಂದೆ ಹೋಗ್ತಾನೆ ಇರಬೇಕು. ಇನ್ನು ಸೋಲೆ ಗೆಲುವಿನ ಸೋಪಾನ ಅಂತ ಪ್ರಯತ್ನ ಮಾಡಿ, ಮತ್ತೆ ಖಂಡಿತವಾಗ್ಲೂ ಜಯ ಸಾಧಿಸ್ತೀರಿ. ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ವಿಜಯವನ್ನು ಸಾಧಿಸ್ತೀರಿ. ಸಾಕಷ್ಟು ಸಮಯಗಳಿಂದ ಕರ್ಕಾಟಕ ರಾಶಿಯವರು ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡಿರಬಹುದು. ಆದರೆ ಸಾಕಷ್ಟು ಆದಾಯದ ಮೂಲಗಳು ಈ ಸಂದರ್ಭದಲ್ಲಿ ಕರ್ಕಾಟಕ ರಾಶಿಯವರು ತೆರೆದುಕೊಳ್ತವೆ. ಇಲ್ಲಿಂದ ದುಡಿಯುವಂತಹ ಹಣದ ಮೂಲಕ ನೀವು ನಿಮ್ಮ ಎಲ್ಲ ಸಾಲಗಳನ್ನು ತೀರಿಸಿಕೊಳ್ತೀರಿ ಮತ್ತು ನಿಮ್ಮೆಲ್ಲ ಆರ್ಥಿಕ ಅಗತ್ಯತೆಗಳನ್ನು ಕೂಡ ಪೂರೈಸಿಕೊಳ್ಬಹುದು. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಕೂಡ ಹೆಚ್ಚಾಗುತ್ತೆ. ಯಾವುದು ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬಂದರೂ ಕೂಡ ಅದು ಸರಿಯಾಗಿದೆ ಅನ್ನೋದಾಗಿ ನೀವು ಭಾವಿಸಿದರೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಪ್ರಗತಿಗೆ, ಯಶಸ್ಸಿಗೆ ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.